ಈಗ ನಮ್ಮ SDMC ಅಧ್ಯಕ್ಷರು ಈ ಬಹುಮಾನವನ್ನು ಕೊಡಮಾಡ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದಾರೆ.
ಭಾಗಮ್ಮ ಶಿವಪ್ಪ ಮುಖ್ಯೋಪಾಧ್ಯಾಯರಿಂದ. ಪ್ರಜ್ವಲ್. ಲಾಲಯ್ಯ ಗುತ್ತೇದಾರ್ ಅವರಿಂದ. ಶರತ್. ಮಾಳಪ್ಪ. ಇದು ಶರತ್ ಯಾರು? ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ. ಮಾಳಪ್ಪ, ಮಾಳಪ್ಪ. ಈಗ ಇಲ್ಲಿ ತನಕ ತೆಗೆದುಕೊಂಡ ವಿದ್ಯಾರ್ಥಿಗಳು ಎ ತರಗತಿಯ ವಿದ್ಯಾರ್ಥಿಗಳು. ಈಗ ಬರುತ್ತಿರುವ ವಿದ್ಯಾರ್ಥಿಗಳು ಬಿ ಮಾಳಪ್ಪ. ಇವರು ಕಲಿಕೆಯಲ್ಲಿ ಅತ್ಯಂತ ಹಿಂದುಳಿದ ಮಕ್ಕಳು. 10ನೇ ತರಗತಿ ಬರೋದ್ರೊಳಗೆ ಕಲಿಕೆಯಲ್ಲಿ ಮುಂದುವರೆದು ಪಾಸ್ ಆಗುವ ಒಂದು ಸಾಮರ್ಥ್ಯವನ್ನು ತುಂಬಾ ಗಳಿಸಿದ್ದಾರೆ ಅಂತ ಹೇಳಲು ತುಂಬಾ ಖುಷಿ ಪಡುತ್ತಿದ್ದೇನೆ. ಅಲ್ಲಾ ಪಟೇಲ್ ಸರ್ ಅವರಿಂದ ಭೀಮಣ್ಣ. ಸೈದಪ್ಪ ಸರ್ ಅವರಿಂದ. ನೆಕ್ಸ್ಟ್ ನಿಯಾ, ನಿಯಾ. ಶರಣಪ್ಪ ಕೇರೂರು ಸದಸ್ಯರಿಂದ. ಗೌರಮ್ಮ. ಬಸವರಾಜ್ ಸರ್ ಇವರಿಂದ ಸದಸ್ಯರು. ಸವಿತಾ ಬಸವರಾಜ್ 10th ಮುಖ್ಯ ಉಪಾಧ್ಯಾಯರಿಂದ. ಬಹುಮಾನ ವಿತರಣೆ ಮಾಡಿದಂತ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ದೊರಕುವ ಸೌಲಭ್ಯಗಳು ಹಾಗೂ ವಿದ್ಯಾರ್ಥಿಗಳಲ್ಲಿ ವಿಶೇಷವಾಗಿ 10ನೇ ತರಗತಿಯ ವಿದ್ಯಾರ್ಥಿಗಳ ಒಂದು ಪರೀಕ್ಷಾ ಫಲಿತಾಂಶ ಸುಧಾರಣೆಗಾಗಿ ಹಾಕಿಕೊಂಡಿರುವ ಯೋಜನೆಗಳು, ಅದರಡಿಯಲ್ಲಿ ನಡೀತಾ ಇರತಕ್ಕಂಥ ಚಟುವಟಿಕೆಗಳು, ನಮ್ಮೆಲ್ಲರ ಪರಿಶ್ರಮ ಮುಂತಾದ ವಿಚಾರಗಳನ್ನು ಮಂಡಿಸಿದಂಥ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಪೋಷಕರಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಇವತ್ತು ಪೋಷಕ ಮತ್ತು ಶಿಕ್ಷಕರ ಮಹಾಸಭೆಯಲ್ಲಿ ಇದೆ. ಅದರಲ್ಲಿ RTE ಕಾಯ್ದೆ ಮತ್ತು ಮಕ್ಕಳ ಹಕ್ಕುಗಳ ಕುರಿತಾಗಿ ನಮ್ಮ ಶಾಲೆಯ ಕ್ರಿಯಾಶೀಲ ಶಿಕ್ಷಕಿಯರಾದ ಶ್ರೀಮತಿ ಭಾರತಿ ಮೇಡಮ್ ಅವರು ತಮ್ಮ ವಿಚಾರಗಳನ್ನು ಮಂಡಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ವೇದಿಕೆಯ ಮೇಲಿರುವ ನಮ್ಮ ಶಾಲೆಯ ಹೆಮ್ಮೆಯ ಮುಖ್ಯ ಗುರುಗಳೇ, SDMC ಅಧ್ಯಕ್ಷರೇ, ಸದಸ್ಯರೇ ಹಾಗೂ ಊರಿನ ಗೌರವಾನ್ವಿತ ಹಿರಿಯರೇ, ಗೌರವಾನ್ವಿತ ಪೋಷಕರೇ ಹಾಗೂ ಮುದ್ದು ಮಕ್ಕಳೇ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮಕ್ಕಳ ದಿನ. ಯಾರ ನೆನಪಿಗೋಸ್ಕರ ಮಕ್ಕಳ ದಿನ ಆಚರಿಸ್ತೀವಿ? ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನದಂದು ಮಕ್ಕಳ ದಿನವನ್ನಾಗಿ ಆಚರಿಸ್ತೀವಿ. ಇವತ್ತಿನ ದಿನ ಇನ್ನೊಂದು ವಿಶೇಷ ಏನಂದ್ರೆ, ಎಲ್ಲ ಪೋಷಕರನ್ನು ಕರೆದು ಮಕ್ಕಳ ಜೊತೆ ಕೂಡಿಸಿ ಶಿಕ್ಷಣದ ಹಕ್ಕು, RTE, right to education, ಶಿಕ್ಷಣದ ಹಕ್ಕು ಮತ್ತು ಆ ಶಿಕ್ಷಣದ ಹಕ್ಕಿನಲ್ಲಿ ಮಕ್ಕಳ ಹಕ್ಕುಗಳು ಏನೇನವ ಅನ್ನೋದು. ಶಿಕ್ಷಣಕ್ಕೆ ಎಷ್ಟು ಬೆಲೆ ಅದಂದ್ರೆ ಈ ಇವತ್ತಿನ ದಿನಮಾನದಲ್ಲಿ, ಹಿಂದೆ ಯಾವ ಯಾವ ಯುಗದಲ್ಲಿಯೋ ಯಾವ ಯಾವ ಕಾಲದಲ್ಲಿಯೋ ಯಾವುದ್ಯಾವುದಕ್ಕೋ ಮಹತ್ವ ಇತ್ತು. ಒಂದು ಕಾಲದಲ್ಲಿ ದುಡ್ಡಿಗೆ ಬಹಳ ಮಹತ್ವ ಇದ್ರೆ ಇವತ್ತು ಇರಬಹುದು ಅದಕ್ಕೆ, ಆದ್ರೆ ವಿದ್ಯೆಗೆ ಇರುವಷ್ಟು ಬೆಲೆ ಯಾವುದಕ್ಕೂ ಇಲ್ಲ. ಅದಕ್ಕೆ ಹೇಳ್ತಾರೆ, ಪ್ರಪಂಚವನ್ನು ಆಳ್ಬೇಕಾದ್ರೆ ಇವತ್ತು ಜ್ಞಾನಕ್ಕೆ ಮಾತ್ರ. ಜ್ಞಾನ ಇದ್ದರೆ ಪ್ರಪಂಚವನ್ನೇ ಆಳಬಹುದು ಅಂತ. ಅದಕ್ಕೊಂದು ಸಣ್ಣ ಉದಾಹರಣೆ ಏನಂದ್ರೆ, ಹೋದ ವರ್ಷನೇ ಆಗಿದ್ದ ಘಟನೆ ಒಂದು ಉದಾಹರಣೆ ಹೇಳಿ ಶಿಕ್ಷಣದ ಹಕ್ಕು ಯಾಕೆ ತಂದರು ಅಂತ ಹೇಳ್ತೀನಿ. ಏನು ಆ ಘಟನೆ ಅಂದ್ರೆ, ಮೊನ್ನೆ ಬೇಸಿಗೆಯಲ್ಲಿ ನಡೆದಿತ್ತು. ಆಲ್ರೆಡಿ ನಾ ಮಕ್ಕಳಿಗೆ ಹೇಳೀನಿ, ಇನ್ನೊಂದ್ಸಲ ಪೋಷಕರಾದ ಎಲ್ಲರೂ ಇರೋದ್ರಿಂದ ಮತ್ತೊಂದು ಸಲ ಹೇಳ್ತೀನಿ. ಮಾರ್ಚ್ ತಿಂಗಳಲ್ಲಿ ಆಗಿದ್ದು. ಒಂದು ಊರಲ್ಲಿ ತಾಯಿ ಮತ್ತು ಮಗ ಇದ್ರು. ತಂದೆ ತೀರ್ಕೊಂಡಿದ್ದ ಆ ಮಗನಿಗೆ.
ತಾಯಿ ಮಗ ಒಬ್ಬನೇ ಬಹಳ ಚಂದ ಶಾಲೆ ಕಲಿಸಿ ದೊಡ್ಡವನನ್ನಾಗಿ ಮಾಡಬೇಕು ಅಂತ ಬಹಳ ಆಸೆ. ಯಾವ ಮಕ್ಕಳಿಗೆ ಯಾವ ತಂದೆ ತಾಯಿಗಿರಲ್ಲ ಹೇಳಿ, ಹಾಗೆ ಆಕೆಗೂ ಇತ್ತು. ಮಗನು ಕೂಡ ಅಷ್ಟೇ ಪ್ರೀತಿಯಿಂದ ತಾಯಿ ಜೊತೆ ಇದ್ದು ಬಹಳ ಚಂದ ಶಾಲೆ ಕಲಿತಿದ್ದ. ಬಹಳ ಹುಷಾರು ಹುಡುಗ, ಜಾಣ ಹುಡುಗ.